ಪ್ರಾತಸ್ಮರಣೀಯರಾದಂತಹ ಬಸವಾದಿ ಪ್ರಮಥರನ್ನ ಹಾಗೂ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಸ್ಮರಣೆ ಮಾಡಿ, ಆರಾಧ್ಯ ಗುರುವರ್ಯರನ್ನ ಸ್ಮರಿಸಿ, ಈ ಒಂದು ಪವಿತ್ರವಾದಂತಹ ಕ್ಷೇತ್ರ ಶಿವಪುರ ಗ್ರಾಮದ ಆರಾಧ್ಯ ಮೂರ್ತಿ ಮಹಾತಪಸ್ವಿಗಳು ಬೇಡಿದ ಭಕ್ತರ ಇಷ್ಟಾರ್ಥವನ್ನ ಕರುಣಿಸಿ ಭಕ್ತರ ಭಾಗ್ಯವ ತೆರೆದಿರುವಂತಹ ಸದ್ಗುರು ಶಿವಲಿಂಗೇಶ್ವರರ ಕರ್ತೃಗದ್ದಿಗೆಗೆ ಹಣೆಮಣೆದು ಶಿವಪುರ ಗ್ರಾಮ ಗ್ರಾಮ ಊರು ಸಣ್ಣದಾಗಿದ್ರೂ ಸಹಿತ ಹೆಸರಿನೊಳಗೆ ಬಹಳ ದೊಡ್ಡದೈತಿ. ಹೆಸರು ಏನು? ಶಿವಪುರ. ಆ ಶಿವನಪುರ, ಆ ಶಿವನೇ ಯಾರ ರೂಪದೊಳಗ ಬಂದ ಇಲ್ಲಿ ನೆಲೆಸಿದಾನ ಅಂದ್ರೆ ಸದ್ಗುರು ಶಿವಲಿಂಗೇಶ್ವರ ರೂಪದೊಳಗ ಆ ಶಿವನೇ ಬಂದು ನೆಲೆಸಿರೋದ್ರಿಂದ ಇದಕ್ಕೆ ಶಿವನಪುರ, ದೇವನಪುರ, ದೇವನ ಊರು ಅಂತಂದಂಗ. ಅಂತಹ ಶಿವಪುರ ಇವತ್ತು ಭಕ್ತಿಯೊಳಗ ಇದನ್ನೆಲ್ಲ ನೀವೆಲ್ಲ ಬಂದು ದಿನಾಲು ಕುಂತು ಶ್ರೀಮಠಕ್ಕೆ ಬಂದು ಈ ಅಂಗಳದೊಳಗ ಕುಂತು ಪುರಾಣವನ್ನ ಕೇಳೋದನ್ನ ನೋಡಿದ್ರೆ ಇದು ಶಿವಪುರ ಹೇಗದ ಅಂತಂದ್ರೆ ಭಕ್ತಿಯ ಪುರ ಅದ ಅಂತ ತಿಳ್ಕೊಂಡು ಹೇಳಬಹುದು. ಹಾಗೆಲ್ಲ ಅದರ ಶಕ್ತಿ, ಅದರ ಹಿಂದಿರುವಂತಹ ಶಕ್ತಿ ಯಾರು ಅಂತಂದ್ರೆ ಸದ್ಗುರು ಶಿವಲಿಂಗೇಶ್ವರರು. ಇವತ್ತು ಮನುಷ್ಯನ ಜೀವನಕ್ಕೆ ಬಹಳ ಬಹಳ ಅತ್ಯಂತ ಅವಶ್ಯಕವಾದಂಥದ್ದು ಏನು ಅಂತಂದ್ರೆ, ಇದೇನು ನೀವೆಲ್ಲ ಬಂದು ಇಲ್ಲಿ ಕೇಳ್ತಾ ಇದ್ದೀರಿ, ಇದು ಯಾವುದು? ಈ ಪುರಾಣ, ಪ್ರವಚನ, ಅಧ್ಯಾತ್ಮ, ಸತ್ಸಂಗ, ಸ್ವಲ್ಪ ಏನಾದರೂ ಅನುಭವದ ನುಡಿಗಳು, ಇವೆಲ್ಲ ಎದಕ್ಕೆ ಬೇಕು ಅಂತಂದ್ರೆ ಮನುಷ್ಯನ ಬದುಕು ಶಾಂತಿಯಿಂದ, ಸ್ವಲ್ಪ ನೆಮ್ಮದಿಯಿಂದ, ಸ್ವಲ್ಪ ಸಮಾಧಾನದಿಂದ ಬದುಕು ಸುಂದರ ಆಗ್ಬೇಕಾದ್ರೆ ಇವೆಲ್ಲವೂ ಸ್ವಲ್ಪ ಸ್ವಲ್ಪ ಬೇಕು ಮನುಷ್ಯನಿಗೆ. ಅದಕ್ಕೆ ದಾಸಿಮಯ್ಯನವರು ಒಂದು ವಚನದೊಳಗೆ ಬರೀತಾರೆ, ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವನ್ನೆತ್ತಡೆ ವಲ್ಲೆ. ಹೇಳ್ತಾರವ್ರು, ಮನುಷ್ಯನ ಬದುಕು ಯಾವುದರಿಂದ ಸುಂದರಗೊಳ್ತದ ಅಂತಂದ್ರೆ ಅವ್ರು ಹೇಳ್ತಾರೆ, ಒಂದು ನನಗೊಂದು ದೊಡ್ಡ ಆನೆ ಕೊಡ್ತೀನಂದ್ರು ಆನೆ ಬ್ಯಾಡ ಅಂತ ಹೇಳ್ತಾರೆ. ನಮ್ ನಮಗ ಆನೆ ಬೇಡ. ಶ್ರೀಮಂತಿಕೆ ಕೊಡ್ತೀನಿ, ನಿಮಗೆ ಸ್ವಲ್ಪ ಸಂಪತ್ತು ಕೊಡ್ತೀನಿ ಅಂತಂದ್ರೆ ಆ ಸಂಪತ್ತನು ನನಗೆ ಬೇಡ.
ಇಲ್ಲ ಒಂದು ರಾಜ್ಯದ ರಾಜನಾಗಿ ನಿಮಗೆ ಮಾಡ್ತೀವಿ ಅಂತಂದ್ರೆ ಆ ರಾಜ್ಯನೂ ಬೇಡ, ಆ ರಾಜ್ಯ ಪದವಿನೂ ಬೇಡ, ಶ್ರೀಮಂತಿಕನೂ ಬೇಡ, ಏನೂ ಬೇಡ. ಹಾಗಾದ್ರೆ ಏನು ಬೇಕು ಅಂತಂದ್ರೆ ನಿಮ್ಮ ಶರಣರ ಸುಳ್ನುಡಿಗಳ ಒಂದರೆಗಳಿಗೆ ಎತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ, ಜೇಡರ ದಾಸಿಮಯ್ಯನವರು ಹೇಳುವಂಥದ್ದು. ಇವತ್ತು ಮನುಷ್ಯರು ಯಾವುದ್ರ ಹಿಂದೆ ನಾವೆಲ್ಲ ಸಾಮಾನ್ಯವಾಗಿ ಯಾವುದ್ರ ಹಿಂದೆ ಬೆನ್ನು ಹತ್ತೀವಿ ಅಂತಂದ್ರೆ ದುಡ್ಡಿನ ಹಿಂದ, ಸಂಪತ್ತಿನಿಂದ, ಅಧಿಕಾರದ ಹಿಂದ, ಕೀರ್ತಿಯ ಹಿಂದ, ಹಿಂಗ ಒಬ್ಬೊಬ್ರು ಒಂದೊಂದು ಒಬ್ಬೊಬ್ರು ಒಂದೊಂದು ಕಡೆ ಬೆನ್ನು ಹತ್ತುಕೊಂಡು ನಾವೆಲ್ಲ ಬೆನ್ನು ಹತ್ತೀವಿ. ಯಾವ್ದ್ರ ಬೆನ್ನು ಹತ್ತೀವಿ ಅಂದ್ರೆ ಯುವಕರೆಲ್ಲ ಬೆನ್ನು ಹತ್ತೀವಿ. ಆದ್ರೆ ಇವತ್ತು ಶರಣರು ತಿಳ್ಕೊಂಡಿರುವಂತಹ ಸತ್ಯ ಏನು ಅಂತಂದ್ರೆ ಮನುಷ್ಯನಿಗೆ ಇವು ಯಾವೂ ಕೂಡ ನೆಮ್ಮದಿ ಕೊಡುವುದಿಲ್ಲ. ದುಡ್ಡಿನಿಂದ ನೆಮ್ಮದಿ ಸಿಗುತ್ತದೇನು? ಬಹಳ ಬ್ಯಾಂಕಿನೊಳಗ ಇಟ್ರೆ ಒಂದೇನೋ ಒಂದು ಒಂದು ಐವತ್ತು ಲಕ್ಷ ಬ್ಯಾಂಕಿನೊಳಗೆ ಇಟ್ಟೇವಂತ ತಿಳ್ಕೋರಿ, ಅಥವಾ ಮನಿಯೊಳಗ ತಿಜುರೊಳಗೆ ಇಟ್ಟೇವಂದ್ರೆ ನಿದ್ದೆ ಹತ್ತದೇನು? ನಿದ್ದೆ ಹತ್ತುವುದಿಲ್ಲ. ಯಾಕೆ ಅಂತಂದ್ರೆ ಯಾವಾಗಲೂ ತಲೆಯೊಳಗ ಅದ ಇರ್ತದ ವಿಚಾರ. ದುಡ್ಡು ಇದ್ದವರು ಸರಿಯಾದಂತಹ ನೆಮ್ಮದಿಯ ಜೀವನ ಮಾಡ್ತಾ ಇಲ್ಲ, ಅಧಿಕಾರ ಇದ್ದಂಥವ್ರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಅಧಿಕಾರ ಅಂತಂದ್ರೆ ಯಾವಾಗ ಈ ಅಧಿಕಾರ ಕೈ ತಪ್ಪಿ ಹೋಗ್ತದೋ ಅಂತ ಚಿಂತೆ. ಕೀರ್ತಿ ಇದ್ದಂಥವ್ರು ಸಹಿತ ಸರಿಯಾಗಿ ಅವರು ಜೀವನ ಮಾಡ್ತಾ ಇಲ್ಲ. ಅದಕ್ಕಾಗಿ ಅವ್ರು ಹೇಳ್ತಾರ, ಈ ದುಡ್ಡು, ಅಧಿಕಾರ, ಈ ಸಂಪತ್ತು, ಈ ಕೀರ್ತಿ ಇವು ಯಾವೂ ಕೂಡ ಮನುಷ್ಯನಿಗೆ ಸಮಾಧಾನ ಶಾಂತಿ ಕೊಡುವುದಿಲ್ಲ. ಇವು ಯಾವೂ ಕೂಡ ಏನು ನಿತ್ಯವಾಗಿ ಇರುವಂಥವನು ಅಲ್ಲ. ಇವತ್ತು ದುಡ್ಡು ಇದ್ದಂತಹ ಶ್ರೀಮಂತ ಇದ್ದಂಥವನು ನಾಳೆ ಬಡವನಾಗಬಹುದು. ಇವತ್ತು ಅಧಿಕಾರದಲ್ಲಿದ್ದಂಥವ್ರು ಒಂದು ಒಂದು ನಾಲ್ಕಾರು ದಿನಗಳಾದ ನಂತರ ಅಥವಾ ಒಂದು ಸ್ವಲ್ಪ ದಿನಗಳಾದ ನಂತರ ಅಧಿಕಾರ ಹೋಗ್ತದೆ. ಯಾವುದು ಶಾಶ್ವತ ಅದ? ಯಾವುದೂ ಶಾಶ್ವತ ಇಲ್ಲ. ಅದಕ್ಕೆ ಹೇಳ್ತಾರ ಅವರು, ಶಾಶ್ವತ ಇರುವಂಥದ್ದೇನು ಅಂತಂದ್ರೆ ಆ ಶಿವಲಿಂಗೇಶ್ವರನ ಭಕ್ತಿ, ಶಿವಲಿಂಗೇಶ್ವರನ ಕೃಪೆ ಏನದ ಅದು ನಿಜವಾದಂತಹ ಶಾಶ್ವತವಾಗಿ ನಮ್ಮ ಬದುಕಿಗೆ ನೆಮ್ಮದಿಯನ್ನ ಕೊಡ್ತದೆ. ಇವೆಲ್ಲವೂ ಕೈ ಬಿಟ್ಟರು ಸಹಿತ ಆ ದೇವನು ಕೈ ಬಿಡುವುದಿಲ್ಲ. ನಂಬಿರುವಂತಹ ಭಕ್ತನಿಗೆ, ನಂಬಿಕೊಂಡಿರುವಂತಹ ಯಾರು ನಡ್ಕೊಂತಾರೆ, ಭಕ್ತಿಯಿಂದ ನಡ್ಕೊಂತಾರೆ, ಶ್ರದ್ಧೆ ನಿಷ್ಠೆಯಿಂದ ನಡ್ಕೊಂತಾರೆ, ಅವರಿಗೆ ಎಂದೆಂದಿಗೂ ಕೂಡ ಕೈ ಬಿಡುವುದಿಲ್ಲ. ಅಂತಹ ಶಿವಲಿಂಗೇಶ್ವರರೇ ಮಹಿಮಾ ಪುರುಷರಾಗಿ ನಿಮ್ಮ ಊರಿನೊಳಗೆ ನೆಲೆ ನಿಂತಾರೆ. ಅವರ ಜಾತ್ರೆಯನ್ನ ನೀವೆಲ್ಲ ಬಹಳ ಸುಂದರವಾಗಿ ಮಾಡ್ತಾ ಇದ್ದೀರಿ. ಇದಕ್ಕೆ ಹಿಂದೆ ಪ್ರೇರಣಾ ಶಕ್ತಿ ಯಾರು ಅಂತಂದ್ರೆ ಶ್ರೀಮಠದ ಪೂಜ್ಯರು. ಅವರು ಎಲ್ಲೋ ಇದ್ದು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಜನ್ಮ ತಾಳಿ ನಿಮ್ಮೂರಿಗೆ ಬಂದು ಏನು ಸಂಬಂಧ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂದಂಗ ಅವರು ಇಲ್ಲಿ ಭಾಗದವರೇ ಅಲ್ಲ, ಆದರೂ ಕೂಡ ಅವರನ್ನ ಇಲ್ಲಿ ಶಿವಪುರಕ್ಕೆ ಕರೆದುಕೊಂಡು ಬಂದಿರುವುದು ಯಾವುದು ಅಂತಂದ್ರೆ ಆ ಶಿವಲಿಂಗೇಶ್ವರರ ಕರ್ತೃತ್ವ ಶಕ್ತಿ, ನಿಮ್ಮೆಲ್ಲರ ಭಕ್ತಿನೇ ಅವರಿಗೆ ಶಿವಪುರಕ್ಕೆ ಕೈ ಮಾಡಿ ಕರೆದಿದೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಅಂತಹ ಪರಮ ಪೂಜ್ಯರು ಇವತ್ತು ಶ್ರೀಮಠವನ್ನ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಈ ಜಾತ್ರೆಯನ್ನ ದೊಡ್ಡದಾಗಿ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಅನೇಕ ಕೆಲಸಗಳು, ಅನೇಕ ಕಾರ್ಯಗಳು ಶ್ರೀಮಠದೊಳಗೆ ಮಾಡಿದ್ದಾರೆ. ಇವತ್ತು ಒಬ್ಬ ಸನ್ಯಾಸಿಯ ಬದುಕು ಹೇಗ ಅಂತಂದ್ರೆ ಎಲ್ಲರಿಂದಲೂ ಹೊಗಳಿಸ್ಕೊಳ್ಳೋದು, ಎಲ್ಲರಿಂದಲೂ ಹೌದು ಅನ್ನಿಸ್ಕೊಳ್ಳೋದು ಆಗೋದಿಲ್ಲ. ಇವತ್ತು ಒಂದು ನಾಲ್ಕು ಜನ ನಮ್ಮ ಪರವಾಗಿ ಮಾತಾಡೋರು ಇರ್ತಾರೆ, ಒಂದ್ ನಾಲ್ಕು ಜನ ನಮಗ ನಮ್ಮ ವಿರುದ್ಧವಾಗಿ ಮಾತಾಡೋರು ಇರ್ತಾರೆ. ಅದಕ್ಕೆ ಅಕ್ಕ ಮಾದೇವಿ ಹೇಳಲ್ಲ, ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಸಾಮಾನ್ಯ. ಒಂದು ಸಾಮಾಜಿಕವಾಗಿ ಒಂದು ಸಮಾಜಕ್ಕೆ ನಮ್ಮನ್ನ ನಾವು ಅರ್ಪಣೆ ಮಾಡೀವಿ ಅಂತಂದ್ರೆ ನಮ್ಮ ಬದುಕು, ನಮ್ಮ ನಮ್ಮ ಈ ಸ್ವಾಮಿಗಳು ಸನ್ಯಾಸಿಗಳ ಬದುಕು ಹೆಂಗಂದ್ರ ಸಾರ್ವಜನಿಕ ಬದುಕಿದು. ಇದು ಸಮಾಜಕ್ಕಾಗಿ ಅರ್ಪಣೆ ಮಾಡಿಕೊಂಡಿರುವಂತಹ ಬದುಕು. ಹಾಗಾಗಿ ಸಮಾಜ ಏನೇ ಅಂದ್ರೂ ಸಹಿತ ಅವನ್ನೆಲ್ಲ ನುಂಗಿಕೊಂಡು ಅವನ್ನೆಲ್ಲ ಹೊಟ್ಟಿಯೊಳಗೆ ಹಾಕೊಂಡು ಎಲ್ಲರಿಗೂ ಇವತ್ತು ನಮಗ ಒಳ್ಳೇದು ಮಾಡ್ದವನಿಗೂ ಬಾಪನೇ ಅನ್ಬೇಕು, ಇವತ್ತು ನಮಗ ಬೈದಂಥವನಿಗೂ ಬಾನೇ ಅನ್ಬೇಕು. ಅದು ಒಬ್ಬ ಒಬ್ಬ ನಿಜವಾದಂತಹ ಮಠಾಧೀಶ್ವರರ ಕರ್ತವ್ಯ. ಅಂತಹ ಕರ್ತವ್ಯವನ್ನ ಇವತ್ತು ಅಭಿನವ ಶಿವಲಿಂಗೇಶ್ವರರು ಮಾಡ್ತಾ ಇದ್ದಾರೆ. ಅವ್ರಂತಾರ, ಇವತ್ತು ಬೈದಂಥವ ಭಕ್ತ ನಾಳೆ ನಮಗ ಅವನಿಗೂ ಶಿವಲಿಂಗೇಶ್ವರ ಒಳ್ಳೆ ಬುದ್ಧಿ ಕೊಡ್ತಾನೆ, ನಾಳೆ ಆತನೂ ಕೂಡ ಭಕ್ತನಾಗ್ತಾನೆ, ಯಾಕೆ ಚಿಂತೆ ಮಾಡ್ಬೇಕು ಅಂತ ತಿಳ್ಕೊಂಡು ಆ ಸತ್ಯವನ್ನ ತಿಳ್ಕೊಂಡಂಥವ್ರು ಅದಾರೆ. ಅಂತಹ ಪರಮ ಪೂಜ್ಯರು ಇವತ್ತು ನಿಮ್ಮನ್ನೆಲ್ಲ ಒಂದು ಧಾರ್ಮಿಕವಾದಂತಹ ಒಂದು ಆಧ್ಯಾತ್ಮಿಕವಾದಂತಹ ಮಾರ್ಗದರ್ಶನ. ಇಲ್ಲೆಲ್ಲ ಶಿವಲಿಂಗೇಶ್ವರ ಅಂದ್ರೆ ಇಲ್ಲಿ ಗದ್ದುಗೆ, ಜಾಗೃತ ಗದ್ದುಗೆ ಐತಿ. ಇಲ್ಲಿ ಪ್ರತಿ ಅಮಾವಾಸ್ಯೆ ಎಲ್ಲ ಭಕ್ತರು ಏನೋ ಕಷ್ಟ ಏನೋ ಕಷ್ಟ ಕಾರ್ಪಣ್ಯ ತೊಂದರೆ ಇರ್ತಾವೆ ಸಂಸಾರದೊಳಗ. ಇವತ್ತು ಶಿವಲಿಂಗೇಶ್ವರರ ಗದ್ದುಗೆಗೆ ನಡ್ಕೊಂಡಿದ್ಯಾದ್ರೆ ನಮಗ ಸಂಸಾರದೊಳಗೆ ಬಂದಂತ ಎಲ್ಲ ಕಷ್ಟಗಳು ದೂರ ಆಗ್ತಾವ ಅಂತ ತಿಳ್ಕೊಂಡು ಅಮಾವಾಸ್ಯೆಗೆ ತಾವೆಲ್ಲ ಬರ್ತೀರಿ. ಪೂಜ್ಯರು ಕೂಡ ಎಲ್ಲರಿಗೂ ಕೂಡ ಒಂದು ಸಮಾಧಾನದ ಒಂದು ತಮ್ಮ ಒಂದು ಅನುಷ್ಠಾನದ ಶಕ್ತಿ, ಅವರ ಒಂದು ಪೂಜಾ ಶಕ್ತಿ ಅದನ್ನೆಲ್ಲ ನಿಮಗಾಗಿ ಧಾರೆ ಎರಿತಾರೆ. ನಿಮ್ಮ ಕಷ್ಟ ದೂರ ಆಗೋ ಸಲುವಾಗಿ, ನಿಮ್ಮ ಬದುಕು ಬಂಗಾರ ಆಗೋ ಸಲುವಾಗಿ, ನನ್ನ ಭಕ್ತರು ಒಳ್ಳೆ ಸುಖ ಶಾಂತಿ ನೆಮ್ಮದಿಯಿಂದಿರಬೇಕು, ಅವರು ಚಲೋ ಇದ್ರೆ ನಾನು ಚಲೋ ಇರ್ತೀನಿ ಅನ್ನುವಂತ ವಿಶಾಲ ಹೃದಯ ಪರಮ ಪೂಜ್ಯರದದೆ.
ಬಹಳ ಒಡನಾಟಿಗಳು. ನಮ್ಮ ದುದನಿ ಪರಮ ಪೂಜ್ಯರಿಗೆ ಹೇಳಿದ್ರಲ್ಲ, ಅವರು ಮಾತಾಡುವಾಗ ಹೇಳಿದ್ರು ನಮಗೆಲ್ಲ ಬಹಳ ಮಾರ್ಗದರ್ಶಕರು ಅಂತೇಳಿ. ನಮಗೂ ಕೂಡ ಮಾರ್ಗದರ್ಶಕರು. ಹೇಗೆ ಅಂತಂದ್ರೆ ಧಾರವಾಡ ಮುರುಘಾ ಮಠದೊಳಗೆ ನಾವು ಎಸ್ ಎಲ್ ಸಿ ಓದ್ತಿರ್ಬೇಕಾದ್ರೆ ಇವರು ಪಿ ಎಚ್ ಡಿ ಮಾಡ್ತಾ ಇದ್ರು. ಅವಾಗ ನಾವು ಎಸ್ ಎಲ್ ಸಿ ಓದ್ತಾ ಇದ್ದಾಗ ಇವ್ರು ಪಿ ಎಚ್ ಡಿ ಮಾಡ್ತಾ ಇದ್ರು. ನಮಗೆಲ್ಲ ಬಹಳ ತಿಳುವಳಿಕೆ ಹೇಳುವಂಥವ್ರು, ಮಾರ್ಗದರ್ಶನ ಹೇಳುವಂಥವ್ರು, ಹಿಂಗಲ್ರ ಹಿಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ಬಹಳ ನಮಗೂ ಕೂಡ ಎಲ್ಲ ಹೇಳಿದಂಥ ಪರಮ ಪೂಜ್ಯರದಾರೆ. ಅಂತಹ ಪರಮ ಪೂಜ್ಯರು ಇವತ್ತು ನಿಮ್ಮ ಊರಿಗೆ ದಯಮಾಡಿಸಿದ್ದಾರೆ. ದೊಡ್ಡ ಮಠದ ಪರಮ ಪೂಜ್ಯರು. ಅಂತಹ ಪರಮ ಪೂಜ್ಯರು ನಿಮ್ಮನ್ನೆಲ್ಲ ಕುರಿತು ಆಶೀರ್ವಚನ ಮಾಡ್ತಾರೆ. ಶ್ರೀಮಠದ ಪರಮ ಪೂಜ್ಯರು ಕೂಡ ಯಾವಾಗಲೂ ನಮಗ ಒಡನಾಡಿಗಳದಾರೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಆ ಸದ್ಗುರು ಶಿವಲಿಂಗೇಶ್ವರರ ಕೃಪೆ ನಿರಂತರವಾಗಿರಲಿ ಅನ್ನುವಂಥದ್ದನ್ನು ಹಾರೈಸಿ ಒಂದು ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ.